ANMR ನ್ಯೂಸ್ಗೆ ಸ್ವಾಗತ. ಸಿಇಟಿ ಪರೀಕ್ಷೆ ವೆಂಕಟಾದ್ರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿಗೆ ಅತ್ಯುತ್ತಮ ಫಲಿತಾಂಶ. ಚಿಂತಾಮಣಿ ನಗರದ ಆಶ್ರಯ ಬಡಾವಣೆಯಲ್ಲಿರುವ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ವೆಂಕಟಾದ್ರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿಗೆ 2024-25ನೇ ಸಾಲಿನ ಸಿಇಟಿ ಪರೀಕ್ಷೆಯಲ್ಲಿ ಅತ್ಯುತ್ತಮ ಫಲಿತಾಂಶ ಪಡೆದುಕೊಂಡು ತಾಲೂಕಿಗೆ ಮತ್ತು ಕಾಲೇಜಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ ಎಂದು ಪ್ರಾಂಶುಪಾಲ ನಾರಾಯಣ ರೆಡ್ಡಿರವರು ತಿಳಿಸಿದರು. ಪಿಯುಸಿಯಲ್ಲಿ ಉತ್ತಮ ಅಂಕ ಹಾಗೂ ಸಿಇಟಿ ಪರೀಕ್ಷೆಯಲ್ಲಿ ಉತ್ತಮ ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳನ್ನು ಕಾಲೇಜಿನ ಆಡಳಿತ ಮಂಡಳಿ ವತಿಯಿಂದ ಇಂದು ಕಾಲೇಜಿನ ಆವರಣದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದ ಪ್ರಾಂಶುಪಾಲರು, 2024-25ನೇ ಸಾಲಿನ ಸಿಇಟಿ ಪರೀಕ್ಷೆಯಲ್ಲಿ ನಮ್ಮ ಕಾಲೇಜಿನ ಶಶಾಂಕ್ ಅತ್ವಾರ್ ಅವರು ಇಂಜಿನಿಯರಿಂಗ್ನಲ್ಲಿ 1560ನೇ ರ್ಯಾಂಕ್ ಪಡೆದುಕೊಂಡು ಕಾಲೇಜಿಗೆ ಮೊದಲಿಗರಾಗಿದ್ದಾರೆ ಎಂದು ಸಂತಸ ವ್ಯಕ್ತಪಡಿಸಿದರು. ಇನ್ನು ಕಾಲೇಜಿನ ವಿದ್ಯಾರ್ಥಿಗಳಾದ ಇಂಜಿನಿಯರಿಂಗ್ನಲ್ಲಿ ಶಶಾಂಕ್ ಅತ್ವಾರ್ 1560 ರ್ಯಾಂಕ್ ಪಡೆದರೆ, ಮಧುಶ್ರೀ ಆರ್ ಅವರು ಇಂಜಿನಿಯರಿಂಗ್ನಲ್ಲಿ 2282ನೇ ರ್ಯಾಂಕ್, ಪಶುವೈದ್ಯಕೀಯದಲ್ಲಿ 1498 ಮತ್ತು ಕೃಷಿಯಲ್ಲಿ 562ನೇ ರ್ಯಾಂಕ್ ಪಡೆದುಕೊಂಡು ಕಾಲೇಜಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ ಎಂದರು. ಇನ್ನು ಇಂಜಿನಿಯರಿಂಗ್ನಲ್ಲಿ ಸೈಯದ್ ಡ್ಯಾನಿಶ್ ಪಾಷಾ 3226ನೇ ರ್ಯಾಂಕ್, ಸಂಸ್ಕೃತಿ ರೆಡ್ಡಿ 3667, ಜಯಶ್ರೀ PS 4005, Tanulata Reddy R 4961, Poojitha Yadav N 5539, ನಿತ್ಯ ಎಂ 5928, ಅಪ್ಸಾ ತರೀನಾ ಎಂ 7619, ಅಕ್ಷಯ್ ಅಶ್ವಥ್ 9463, ಮೌರ್ಯ ರೆಡ್ಡಿ TM 10,434, Shartha J 10,610, Purnima S 10,860, Ruchita B 11,233, Afreen Taj H 13,063, Jyotsna GS 13,263 rank ಪಡೆದುಕೊಂಡರೆ, ಮಹಶ್ರೀ YR ಇಂಜಿನಿಯರಿಂಗ್ನಲ್ಲಿ 14,105ನೇ ರ್ಯಾಂಕು, ಪಶುವೈದ್ಯಕೀಯದಲ್ಲಿ 409ನೇ ರ್ಯಾಂಕ್ ಮತ್ತು ಕೃಷಿಯಲ್ಲಿ 521ನೇ ರ್ಯಾಂಕ್ ಪಡೆದುಕೊಂಡಿದ್ದಾರೆ. ಇನ್ನು ಕಾಲೇಜಿನ ಹಲವಾರು ಮಂದಿ ವಿದ್ಯಾರ್ಥಿಗಳು 20,000 ಒಳಗಡೆ ರ್ಯಾಂಕ್ ಪಡೆದುಕೊಂಡು ಕಾಲೇಜಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ ಎಂದು ನಾರಾಯಣ ರೆಡ್ಡಿ ವಿವರಿಸಿದರು.
ಇನ್ನು ಸಿಇಟಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳು ಶಾಲಾ ಆಡಳಿತ ವತಿಯಿಂದ ನೀಡಿದ ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿ, ನಮ್ಮ ಕಠಿಣ ಪರಿಶ್ರಮದ ಹಿಂದೆ ನಮ್ಮ ಕಾಲೇಜಿನ ಎಲ್ಲ ಉಪನ್ಯಾಸ ವರ್ಗ ಸೇರಿದಂತೆ ಪೋಷಕರ ಸಹಕಾರದಿಂದ ಉತ್ತಮ ಅಂಕ ಮತ್ತು ರ್ಯಾಂಕ್ ಗಳಿಸಲು ಸಾಧ್ಯವಾಯಿತು ಎಂದು ವಿವರಿಸಿದರು. ಇನ್ನು ಈ ಸಂದರ್ಭದಲ್ಲಿ ಕಾಲೇಜಿನ ಶ್ರೀನಿವಾಸ್, ಕೆವಿ ಬೈರಾರೆಡ್ಡಿ, ಸೂರ್ಯ, ಜಾಕೀರ್ ಶರೀಫ್, ಪ್ರಭಾವತಿ, ರಮೇಶ್ ಸೇರಿದಂತೆ ಕಾಲೇಜಿನ ಆಡಳಿತ ಮಂಡಳಿಯ ಸದಸ್ಯರು, ಇತರೆ ಉಪನ್ಯಾಸಕರು, ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿ ಹಾಜರಿದ್ದರು.
ಕಾಲೇಜಿನ ಸಿಇಟಿ ಫಲಿತಾಂಶ ಈ ಥರ ಇದೆ. ಶಶಾಂಕ್ ಹಟ್ವರ್, ಇಂಜಿನಿಯರಿಂಗ್, 1560 ರ್ಯಾಂಕ್ ಬಂದಿದೆ. ಈ 1560 ರ್ಯಾಂಕ್ ನಮ್ಮ ಚಿಂತಾಮಣಿನಲ್ಲಿ ಇದೆ ಹೈಯೆಸ್ಟ್. ಮತ್ತು ನವ್ಯಶ್ರೀ HD ಅಂತ ಅವಳಿಗೆ AGBSc 73 rank.
73.
Veterinary 122 rank. Next, Madhushree R. Madhushree R, engineering 2282. Veterinary 1498. AGBSC 562. Syed Danish Pasha, engineering 3226. Sanskriti Reddy, engineering 3667. Jayashree PS, engineering 4005. Veterinary 6381. BNYS 4205. AGBSC 2047. Tanulata Reddy, engineering 4951. Veterinary 7140, sorry, 7912. AGBSC 2432. Pujit Yadav, 5000, engineering 5539. AGBSC 3084. Nitya N, engineering 5928. Veterinary AGBSC 2216. Afsa Tahreen, engineering 7619. Veterinary 3060. AGBSC 2315. Akshay Yashwant, engineering 9643. Maurya Reddy, engineering 10,434. Monica S, 10,000, engineering 10,495. Shertaj, engineering 10,610. Purnima S, 10,860.
Ruchita B, engineering 11,233. Afreen Taj, engineering 13,063. Jyotsna GS, engineering 13,263. Jayanth K, Jayanth K, engineering 13,642. Mahashri YR, Mahashri YR, engineering 14,145. 104. Veterinary 409. AGBSc 521. Vamshi CS, engineering 14,457. Namita S, engineering 16,614. Chandu Krishna, engineering 17,358. Rakshita GN, engineering 18,907. Nagesh VR, engineering 19,470. Vidya MR, engineering 20,120. And veterinary 1926. AGBSc 2366. R, veterinary 581. AGBSc 414. ಈಗ ಹೇಳಿರ್ತಕ್ಕಂಥ ಯಾವುದೇ ರ್ಯಾಂಕ್ ಇರ್ಬೋದು, ಎಲ್ಲನೂ ಎಂಜಿನಿಯರಿಂಗಲ್ಲಿ ಒಂದು ಟಾಪ್ 10 ಕಾಲೇಜಸ್ಸಲ್ಲಿ ಗ್ಯಾರಂಟಿ ಒಂದು ಕೋರ್ಸ್ ಖಂಡಿತ ಸಿಕ್ಕೇ ಸಿಗತ್ತೆ. ಸುಮಾರು ಜನಕ್ಕೆ CS ಸಿಗ್ಬೋದು ಅಥವಾ AI ಸಿಗ್ಬೋದು, IS ಸಿಗ್ಬೋದು. ವೆರಿ ಇಂಪಾರ್ಟೆಂಟ್ ಕೋರ್ಸುಗಳವು. ಆ ಕೋರ್ಸುಗಳಲ್ಲಿ ಸೀಟುಗಳು ಸಿಗುತ್ತೆ. ಮತ್ತು AGBSc ಮತ್ತು ವೆಟರ್ನರಿ ಇವಕ್ಕೆ ಒಂದು 2 ಟು 3 ಮೆಂಬರ್ಸ್ಗೂ ಅವು ಸಿಗತ್ತೆ. ಇನ್ನು ಉಳಿದವರಿಗೆಲ್ಲ ಒಂದು ಟಾಪ್ 10 ಕಾಲೇಜಸ್ಸಲ್ಲಿ ಖಂಡಿತ ಒಂದು ಒಳ್ಳೆ ಕೋರ್ಸ್ ಸಿಗುತ್ತೆ ಅಂತ ಆಶಿಸುತ್ತಾ, ಎಲ್ಲರಿಗೂ, ರ್ಯಾಂಕ್ ತೆಗೆದವ್ರಿಗೆಲ್ಲರಿಗೂ ನಮ್ಮ ಕಾಲೇಜಿನ ವತಿಯಿಂದ ಎಲ್ಲರಿಗೂ ಅಭಿನಂದನೆಗಳು ತಿಳಿಸುತ್ತಾ, ಅವರ ಪೇರೆಂಟ್ಸು ತುಂಬ ಕಷ್ಟಪಟ್ಟಿರ್ತಾರೆ, ನಮ್ಮನ್ನು ನಂಬಿ ಇಲ್ಲಿ ಕಳಿಸಿದ್ದಾರೆ, ಅವ್ರಿಗೂ ಕೂಡ ನಮ್ಮ ಅಭಿನಂದನೆಗಳು ತಿಳಿಸುತ್ತಾ ನನ್ನ ಎರಡು ಮಾತುಗಳು.
ನನ್ನ ಹೆಸರು KG Shashank ಅತ್ವಾರ್. ನಾನು 1560ನೇ ರ್ಯಾಂಕ್ ಪಡೆದಿದ್ದೀನಿ. ಫಸ್ಟು ಹಾಗೂ ಸೆಕೆಂಡನೇ PUCಯನ್ನು ನಾನು ವೆಂಕಟಾದ್ರಿ ಕಾಲೇಜಲ್ಲಿ ಮುಗಿಸಿರ್ತೀನಿ. ಮುಂದೆ ನಾನು BE AML ಅಲ್ಲಿ ಮುಂದುವರೆಯಲು ಇಚ್ಛಿಸುತ್ತೇನೆ.
ಇಲ್ಲಿ ಈ ಮಾರ್ಕ್ಸ್ ಪಡೆಯಲು ನನಗೆ ಎಲ್ಲ ಈ ಶಿಕ್ಷಕರು ಸಹಕಾರ ಕೊಟ್ಟಿದ್ದಾರೆ. ಯಾವುದೇ ಡೌಟ್ ಬಂದರೂ ಸಹ ಅವರು ಸಹಕಾರದಿಂದ ಹೇಳ್ಕೊಟ್ಟಿದ್ದಾರೆ. ಹಾಗೂ ನನ್ನ ತಂದೆ ತಾಯಿಯ ಪೋಷಕರ ಸಹಕಾರ ಕೂಡ ಮುಖ್ಯವಾಗಿದೆ.
ಏನಾಗಬೇಕಂತ?
BAML ಅಲ್ಲಿ ಮುಂದುವರಿಸ್ಬೇಕು ಅಂದ್ಕೊಂಡಿದ್ದೀನಿ. BMS ಕಾಲೇಜಲ್ಲಿ ಮುಂದೆ ಸೇರ್ಕೋಬೇಕಂತ.
ನನ್ನ ಹೆಸರು ಸೈಯದ್ ದಾನಿಶ್ ಪಾಷಾ. ನಾನು ಈ ವರ್ಷದ KCETಯಲ್ಲಿ 3226 ರ್ಯಾಂಕನ್ನು ಪಡೆದಿದ್ದೇನೆ. ಇದಕ್ಕೆ ಪ್ರಮುಖ ಕಾರಣ ಪೋಷಕರು ಹಾಗೂ ಶಿಕ್ಷಕರ ಸಹಾಯದಿಂದಲೇ ಸಾಧ್ಯಲ್ಪಟ್ಟಿದೆ.
ನನ್ನ ಹೆಸರು ಮಧುಶ್ರೀ. ನಾನು KCETಯಲ್ಲಿ 2000 ರ್ಯಾಂಕಿಂಗ್ನ ತಗೊಂಡಿದ್ದೀನಿ ಮತ್ತು ಬೋರ್ಡ್ ಎಕ್ಸಾಮಲ್ಲಿ 571ನ ಪಡೆದುಕೊಂಡಿದ್ದೇನೆ. JEEಯಲ್ಲಿ 96 ಪರ್ಸೆಂಟೈಲ್ನ ತೆಗೆದುಕೊಂಡಿದ್ದೇನೆ. ನಾನು ಮುಂದೆ MBBS ತಗೊಂಡು ಮೆಡಿಕಲ್ ಫೀಲ್ಡ್ಗೆ ಹೋಗಬೇಕು ಅಂತ ಇಚ್ಛಿಸುತ್ತೇನೆ. ಇಷ್ಟು ಸ್ಕೋರ್ ಬರೋದಕ್ಕೆ ಮೇನ್ ರೋಲ್ ಪ್ಲೇ ಮಾಡಿರೋದೇ ಟೀಚರ್ಸ್ ಮತ್ತು ಪೇರೆಂಟ್ಸ್. ಅವ್ರು ಕೊಟ್ಟಿರೋ ಸಪೋರ್ಟಿಂದನೇ ಇಲ್ಲಿವರೆಗೂ ಬಂದಿದ್ದೀವಿ.
ನನ್ನ ಹೆಸರು ಸಂಸ್ಕೃತಿ ರೆಡ್ಡಿ. ನಾನು first and second PU Venkatadri Independent PU College, Excel ಅಕಾಡೆಮಿಕ್ಸಲ್ಲಿ complete ಮಾಡಿದ್ದೀನಿ. ನನಗೆ CET engineering rank 3667 ಬಂದಿದೆ. ಇದಕ್ಕೆ ಮೇನ್ ರೋಲ್ ಪ್ಲೇ ಮಾಡಿರೋದು ನಮ್ಮ ಟೀಚರ್ಸು ಆ್ಯಂಡ್ my parents. ಅವರು ಜಾಸ್ತಿ ಸಪೋರ್ಟ್ ಕೊಟ್ಟಿದ್ದಾರೆ ಮತ್ತು every step of the way help ಮಾಡಿದ್ದಾರೆ. ಅವರು ಇರಲಿಲ್ಲ ಅಂದರೆ ನನಗೆ ಇಷ್ಟು ರ್ಯಾಂಕ್ ಬರ್ತಾ ಇರಲಿಲ್ಲ. ಸೊ ಅವ್ರಿಗೆ thank you first ಹೇಳ್ತೀನಿ. ಆಮೇಲೆ ನಮ್ಮ ಟೀಚರ್ಸು, ಅವರು ಯಾವಾಗ ಡೌಟ್ ಇದ್ದರೂ ಕೂಡ ಕ್ಲಿಯರ್ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಅವರು ರಾತ್ರಿ 7:30, 8:30 ಡೌಟ್ ಇದ್ದರೂ ಕೂಡ ಒಂದು ಕಾಲ್ ಕೊಟ್ಟರೆ ಸಾಕು, ಅವರು ಎಲ್ಲ ನೀಟಾಗಿ ಕ್ಲಿಯರ್ ಮಾಡ್ತಾರೆ. ಮತ್ತು ಅವರು ಎಷ್ಟು ಒಳ್ಳೆಯಾಗಿ ಹೇಳ್ಕೊಡ್ತಾರೆ ಅಂದರೆ ನನಗೆ ಒಂದು ಸಬ್ಜೆಕ್ಟಲ್ಲಿ ಫುಲ್ ಕ್ಲಾರಿಟಿ ಬರುತ್ತೆ.
I am HD Navyashree and I have secured 73 rank in agricultural BSc and 122 rank in veterinary practical. And firstly I would like to thank my parents and all of my lecturers, especially Excel Academy faculty and Venkatadri management. So I would like to thank them and thank you.